Mulbagal ತಾಲೂಕು ದುಗ್ಗಸಂದ್ರ ಹೋಬಳಿ ವಿ.ನಾಗಿರೆಡ್ಡಿಹಳ್ಳಿ ಕಂದಾಯ ವೃತ್ತದ ಸರ್ವೆ ನಂಬರ್ 60ರಲ್ಲಿ ಕೆರೆ ಅಂಗಳ 16 ಎಕರೆ 4 ಗುಂಟೆ ಇದೆ. ಸರ್ವೆ ನಂಬರ್ 84ರಲ್ಲಿ ಸುಮಾರು 83ರಲ್ಲಿ ಖರಾಬು 2 ಎಕರೆ 25 ಗುಂಟೆ, ಮತ್ತು ಅದರಂತೆ ಸರ್ವೆ ನಂಬರು 84ರಲ್ಲಿ ಸರ್ಕಾರಿ ಖರಾಬು 50 ಎಕರೆ 14 ಗುಂಟೆ. ಈ ಜಮೀನನ್ನು ಕೆಲವು ಪ್ರಭಾವಿಗಳು ಸರ್ಕಾರಿ ನೌಕರಿಯಲ್ಲಿದ್ದು ಸರ್ಕಾರ ಸಂಬಳ ಪಡೆದು ಅವರ ತಂದೆನೂ ಸರ್ಕಾರಿ ನೌಕರರು, ಮಗನೂ ಅರಣ್ಯ ಇಲಾಖೆ ರಕ್ಷಕರು ವಿಕ್ರಮ್ ಅಂತೇಳಿ ಏನೋ ಶಿವಮೊಗ್ಗದಲ್ಲೆಲ್ಲೋ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ. ನಾವು ಕೇಳ್ತಾ ಇರೋದೇನೆಂದರೆ ಅವ್ರಿಗೆ ಭೂಮಿನೇ ಇಲ್ಲ, ಏನು ಉಳುಮೆ ಮಾಡೋಕ್ಕೆ ದುಡ್ಕೊಂಡು ತಿನ್ನೋಕೆ ಭೂಮಿನೇ ಇಲ್ಲ ಅಂತೇಳಿದ್ರೆ ಸರ್ಕಾರದ ನಿಯಮಗಳ ಪ್ರಕಾರ 50, 53, 57 ಹಾಕ್ಕೊಂಡಿದ್ರೆ ಅವ್ರಿಗೆ ಮಂಜೂರಾಗಿದೆ. ಎಷ್ಟೋ ಎಕರೆ ಆಗಿದೆ, 2 ಎಕರೆ 3 ಎಕರೆ 25 ಗುಂಟೆ ಆಗಿದೆ. ಅದು ಸರ್ಕಾರಿ ನೌಕರರಾಗಿದ್ದನ್ನು ಸರ್ಕಾರಿ ಸಂಬಳ ಪಡೆದನು ಮಾಡ್ಕೊಂಡಿದ್ರೆ. ಅದರ ಜೊತೆಗೆ ಸರ್ವೆ ನಂಬರ್ 84ರಲ್ಲಿ ಸುಮಾರು 17ರಿಂದ 18 ಎಕರೆ ಸರ್ಕಾರಿ ಜಮೀನನ್ನು ಒತ್ತುವರಿಯನ್ನು ಮಾಡ್ಕೊಂಡಿದ್ದಾರೆ. ಅದು ಇವತ್ತು ಯಾಕಂದರೆ ಯಾವ ಹೇಳಿದ್ರೆ ಬೆಂಗಳೂರು ಭೂಗೊಳ್ಳರ ಜೊತೆಗೆ ಈ ಒಂದು ಸ್ಥಳೀಯ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಸ್ವಲ್ಪ ಶ್ರೀಮಂತವಾಗಿರೋರು ಒತ್ತುವರಿ ಮಾಡ್ಕೊಂತಾರೆ. ನಾವು ನಿರಂತರವಾಗಿ ಏನು ಆರೋಪ ಮಾಡ್ತಾ ಇರುವೆ, ಅದಕ್ಕೆ ಇದೇ ಈ ವಿ.ನಾಗಿರೆಡ್ಡಿಯಲ್ಲಿ ರಾಮಾಪುರದ ಗ್ರಾಮಸ್ಥರಾದ ಸರ್ಕಾರಿ ನೌಕರರಿರುವಂಥ ವಿಕ್ರಮೇ ಕಾರಣ ಆಗ್ತಾ ಇದ್ದಾರೆ. ಅರಣ್ಯ ಇಲಾಖೆಯವರು ಏನು ಇವತ್ತು Kolar ಜಿಲ್ಲಾದ್ಯಂತ ಅಬ್ಬರಿಸಿ ಬೆಬ್ಬರಿಸ್ತಾ ಇದ್ದಾರೆ ಏನು ಅರಣ್ಯ ಇಲಾಖೆಯವರು. ಪಾಪ 2 ಎಕರೆ 3 ಎಕರೆ ಒತ್ತುವರಿ ಮಾಡ್ಕೊಂಡಿರೋರು, ಅದರಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ಟೊಮಾಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಕೋಳಿ ಫಾರಮ್ಗಳಿರ್ಬೋದು, ಅವ್ರಿಗೆ ಸಮಯಾವಕಾಶನೇ ಕೊಡ್ತಾ ಇಲ್ಲ. ಏಕಾಏಕಿ ಏನು JCB ಮುಖಾಂತರ ಪೊಲೀಸ್ ಪ್ರೊಡಕ್ಷನ್ನಲ್ಲಿ ತೆರವುಗೊಳಿಸ್ತಾ ಇದ್ದೀರಾ ಅರಣ್ಯ ಇಲಾಖೆ ಮಾನ್ಯ DFO ಅವರೇ. ಇವತ್ತು ನಿಮ್ಮ ಇಲಾಖೆಯಲ್ಲೇ ಅದು ಯಾವುದೇ ರಾಜ್ಯದ ಯಾವುದೇ ಮೂಲೆಯಲ್ಲಾಗಲಿ ನಿಮ್ಮ ಇಲಾಖೆಯಲ್ಲೇ ಕೆಲಸ ನಿರ್ವಹಿಸಿದ ಕುಟುಂಬದಿಂದ ಇವತ್ತು ಅರಣ್ಯದ ಮರಗಳನ್ನು, ಕೆರೆ ಅಂಗಳದಲ್ಲಿರುವ ಅರಣ್ಯಕ್ಕೆ ಸೇರುವ ಮರಗಳನ್ನು ನಾಶ ಮಾಡಿದ್ರಲ್ಲ, ಅವರ ವಿರುದ್ಧ ಏನು ಕ್ರಮ ಕೈಗೊಳ್ತೀರಾ? ಅಲ್ಲಿಗೆ ನಿಮ್ಮ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋರಿಗೆ ನೀವು ರಕ್ಷಣೆ ಕೊಟ್ಟು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ? ಇದು ಯಾವ ನ್ಯಾಯ? ಅಲ್ಲ, ಇಲ್ಲಿನ ಊರಿನ ಗ್ರಾಮಸ್ಥರಾದಂಥ ನಮ್ಮ ಏನು ಪಂಬ್ರಲ್ಲಿ ವೆಂಕಟರಾಮರೆಡ್ಡಿ ಏನು ಬೆಂಗಳೂರಿಗೆ ದೂರು ದಾಖಲು ಮಾಡಿದಾಗ ಇಲ್ಲಿನ ಮುಳಬಾಗಿಲು ತಾಲೂಕಿನ ವಲಯ ಅರಣ್ಯಾಧಿಕಾರಿಗಳು ಯಾರೋ ನಟರಾಜ್ ಅಂತೇಳಿ ಬಂದು ಮರಗಳನ್ನ ಸೀಸ್ ಮಾಡಿದ್ದಾರೆ ಒಂದೇ ದಿನ. ಅವರೇನ ವ್ಯಕ್ತಿ ಏನು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ, ಆ ವ್ಯಕ್ತಿ ಫೋನ್ ಮಾಡಿ ನಂದು ಅನ್ನೋ ಒಳಗಾಗಿ ಬಿಟ್ಬಿಟ್ಟಿದ್ದಾರೆ. ಅಲ್ಲ, ರೈತರಿಗೊಂದು ನ್ಯಾಯ, ನಿಮ್ಮ ಅರಣ್ಯ ಇಲಾಖೆ ಕೆಲಸ ಮಾಡೋರ್ಗೊಂದು ನ್ಯಾಯನಾ? ಇದು ಸಾರ್ವಜನಿಕ ಉತ್ತರ ಆಗಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಅವ್ರ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅರಣ್ಯ ಸಚಿವರಾದ ಈಶ್ವರ ಖಂಡ್ರೆ ಅವರ ಮನೆ ಮುಂದ್ಗಡೆ ಈ ಒಂದು ಏನು ಕಡಿತ ಮಾಡಿರುವ ಮರಗಳ ಸಮೇತ ನಾವು ಹೋರಾಟ ಮಾಡ್ತೀವಿ, ನಾವು ಸುಮ್ಮನೆ ಬಿಡಲ್ಲ. ನಿಮಗೆ ಫೋನ್ ಕರೆ ಮಾಡಿದ್ರು ಫೋನು ಎತ್ತಲ್ಲ. ಅಲ್ಲಿಗೆ ಬಲಾಢ್ಯರಂದ್ರೆ ನಿಮ್ಮ ಇಲಾಖೆಯ ಅಧಿಕಾರಿಗಳಂದ್ರೆ ಅಷ್ಟು ಭಯನಾ, ಅಷ್ಟು ರಕ್ಷಣೆನಾ?
ನಾವು ಕೇಳ್ತಾ ಇರೋದು ಅರಣ್ಯ ಇಲಾಖೆಗೆ ಇದುವರೆಗೂ ಮಾತಾಡಿದ್ದೀವಿ. ಇನ್ನು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳು ನೀವು ಸರ್ಕಾರಿ ಆಸ್ತಿಗಳನ್ನ ಉಳಿಸ್ತೀರಾ ಅಂತ ಎಂಬ ಭರವಸೆ ನಮ್ಮ ರೈತ ಸಂಘಕ್ಕಿದೆ ಮತ್ತು ಏನು ಸುತ್ತಮುತ್ತಲ ಗ್ರಾಮಸ್ಥರಿಗಿದೆ. ಎಲ್ಲಿ ನೀವು ಉಳಿಸ್ತಾ ಇದ್ದೀರಾ? ಇವತ್ತು ಏನೋ ದುಗ್ಗಸಂದ್ರ ಹೋಬಳಿ ಏನೋ ವಿ ನಾಗರೆಡ್ಡಿಯಲ್ಲೆಲ್ಲ ನಾವು ಕೆರೆ ಅಂಗಳದಲ್ಲೇ ಸುಮಾರು ಸರ್ವೆ ನಂಬರ್ 84ರ 50 ಎಕರೆ ಚಿಲ್ಲರೆ ಇದೆ, 50 ಎಕರೆ 51 ಎಕರೆ ಇದೆ ಸರ್ಕಾರಿ ಗೋಮಾಳ. ಒಬ್ಬೊಬ್ಬ ಕುಟುಂಬದವನು ಸರ್ಕಾರಿ ನೌಕರರು 30 ಎಕರೆ 25 ಎಕರೆ ಹಾಕೊಂಡಿದ್ದಾರೆ. ಯಾಕೆ ಒತ್ತುವರಿ ತೆರವುಗೊಳಿಸಬಾರ್ದು? ಇಲ್ಲಿನ ಕಂದಾಯ DT ಇರ್ಬೋದು, RI ಇರ್ಬೋದು, VR ಏನು ಮಾಡ್ತಾ ಇದ್ದಾರೆ? ಒತ್ತುವರಿ ಆಗಿರಲ್ಲ. ಇನ್ನು ಜಾನುವಾರುಗಳಿಗೆ ಮೇಯ್ಸೋಕೆ ಜಾಗ ಇಲ್ಲ. ಜಾನುವಾರುಗಳಿಗೆ ಇವತ್ತೇನೋ ಆ ಸ್ವಾಭಿಮಾನ ಬದುಕೊಂಡು ಕೊಟ್ಟರೆ ಜಾನುವಾರುಗಳು ಹಳ್ಳಿಗಳಲ್ಲಿ ಮೇಯ್ಸಕ್ ಹೋದ್ರೆ ಆ ಖಾಸಗಿಯವರು ಇವ್ರು ಒತ್ತುವರಿ ಮಾಡ್ಕೊಂಡು ಹೋದ್ರೆ ಅವ್ರ ಮೇಲೆ ಕಲ್ಲುಗಳೆತ್ಕೊಂಡು ಕೋಲುಗಳೆತ್ಕೊಂಡು ಹೊಡಿತಾರೆ. ಇನ್ನೆಲ್ಲಿ ಸ್ವಾಮಿ ಹೊಡಿಬೇಕು? ಮಾನ್ಯ ತಾಲೂಕು ದಂಡಾಧಿಕಾರಿಗಳೇ, ಉಪವಿಭಾಗಾಧಿಕಾರಿಗಳೇ, Kolar ಜಿಲ್ಲೆಯ ಅಭಿವೃದ್ಧಿಯ ಕನಸು ಕಂಡಿರುವ ಬಡವರ ಪರ ಕೆಲಸ ನಿರ್ವಹಿಸುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳೇ, ನಾವಂತೂ ಅರಣ್ಯ ಇಲಾಖೆ ಅಧಿಕಾರಿಗಳೇ, ನಾವೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ. ಇವತ್ತು Mulbagal ತಾಲೂಕಿನ ದುಗ್ಗಸಂದ್ರ ಹೋಬಳಿಯ ವಿ ನಾಗರೆಡ್ಡಿಯಲ್ಲಿ ಕಂದಾಯ ವೃತ್ತದ survey number 84, survey number 60, survey number 83ರಲ್ಲಿ ಏನೇನು ಸರ್ಕಾರಿ ಜಮೀನಿದೆಯೋ ಈ ಕೂಡಲೇ ಅದನ್ನು ಒತ್ತುವರಿ ತೆರವುಗೊಳಿಸಲು ಒಂದು ವಿಶೇಷವಾದ ಕಂದಾಯ ಅಧಿಕಾರಿಗಳ ತಂಡ ರಚನೆ ಮಾಡ್ತಿರೋ ಇಲ್ಲ RIVAಗೆ ಸೂಚನೆ ಮಾಡ್ತಿರೋ ನಮಗೆ ಗೊತ್ತಿಲ್ಲ. ನಾವು 4 ದಿನ ಗಡುವು ಕೊಡ್ತಾ ಇದ್ದೀವಿ. ಯಾಕಂದ್ರೆ 15ನೇ ತಾರೀಕು ಸಂಕ್ರಾಂತಿ ಇರೋದಕ್ಕೋಸ್ಕರ ನೋಡಿದ್ರೆ ಸೋಮವಾರ ಒಳಗಡೆ ಈ ಒಂದು 3 ಸರ್ವೆ ನಂಬರಲ್ಲಿ ಒತ್ತುವರಿ ಆಗಿರುವ ನೂರಾರು ಎಕರೆ ಸರ್ಕಾರಿ ಕೆರೆ ಇರ್ಬೋದು, ಗೋಮಾಳ ಇರ್ಬೋದು, ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿ ಅರಣ್ಯ ಇಲಾಖೆ ಅಧಿಕಾರಿಯ ಹೆಸರು ಹೇಳಿಕೊಂಡು ಅರಣ್ಯ ಅಧಿಕಾರಿಯಲ್ಲಿ ಕೆಲಸ ನಿರ್ವಹಿಸಿರುವ ಈ ವ್ಯಕ್ತಿಯೇ ಸರ್ಕಾರಿ ಭೂಮಿಯನ್ನು ಕಬಳಿಸಿರುವ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ಸುತ್ತಮುತ್ತಲ ಗ್ರಾಮಗಳ ಜಾನುವಾರುಗಳಿಗೆ ಇದನ್ನು ಮೀಸಲಿಡಬೇಕು. ಇಲ್ಲವಾದರೆ ಕಟ್ಟಿಗೆಗಳ ಸಮೇತ Kolar ಮತ್ತು ಬೆಂಗಳೂರು ಚೆನ್ನೈ ರಾಷ್ಟ್ರೀಯ ಹೆದ್ದಾರಿ 75 ತಂಬಳ್ಳಿ ಗೇಟನ್ನು ಜಾನುವಾರುಗಳು ಮತ್ತು ಕಟ್ಟಿಗೆ ಸಮೇತ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ ಅಂತೇಳಿ ಕಂದಾಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾರೆ.
ತಾಲೂಕು ದುಗ್ಗಸಂದ್ರ ಹೋಬಳಿಯ ವಿ ನಾಗರೆಡ್ಡಿಹಳ್ಳಿ ಸರ್ವೆ ನಂಬರ್ 84ರಲ್ಲಿ 50 ಎಕರೆ 14 ಗುಂಟೆ ಇರುವುದಾಗಿ ಇಲ್ಲಿ ದೃಢೀಕರಿಸಲಾಗಿದೆ. ತಾಲೂಕು ಪಾಣಿಯಲ್ಲಿ ದೃಢೀಕರಣ ಆಗಿದೆ. ಅದರಲ್ಲಿ ಬಂದು ವಿಕ್ರಮ್ ಎನ್ನುವರು ಇದರಲ್ಲಿ 16 ಎಕರೆಯನ್ನು ಅವರೇ ಸ್ವತಃ ಹೇಳಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ನಮ್ಮದು ಜಂಟಿ ಸರ್ವೆಯಲ್ಲಿ 20 ಎಕರೆ ಹೋಗುತ್ತೆ ಅಂತ. ಆದರೆ ನಿನ್ನೆ ಬಂದು ಕೆರೆ ಅಂಗಳದಲ್ಲಿ ಖರಾಬು ಅನ್ನೋ ಜಾಗನ ಅವ್ರನ್ನ ಕೇಳಿದ್ದಕ್ಕೆ మీ ఇంట్లో పోయి ఫోటో వేసుకో, మీ ఇంట్లో పోయి అది చేసుకో, ఇది చేసుకో, ఏం చేస్తావు చెయ్యి ಅಂತ ಮಟ್ಟಕ್ಕೆ ಮಾತಾಡಿದ್ದಾರೆ ಅವರು. ಅವ್ರಿಗೊಂದು ಕಠಿಣವಾದ ಕ್ರಮ ಕೈಗೊಳ್ಳಬೇಕಾಗಿ ನಮ್ಮಲ್ಲಿ ವಿನಂತಿ.
ಸರ್ವೆ ನಂಬರ್ 60ರಲ್ಲಿ 16 ಎಕರೆ ಇದೆ. 16 ಎಕರೆ ಇದು ಕೆರೆ ಅಂಗಳ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಇದು ಪಾಣಿಯಲ್ಲಿ ಕೆರೆ ಅಂಗಳನೂ ಒತ್ತುವರಿ ಮಾಡಿದ್ದಾರೆ ಇವರು. ಅದನ್ನು 1.5 ಎಕರೆ 2 ಎಕರೆ ಅಷ್ಟು ಒತ್ತುವರಿ ಮಾಡಿದ್ದಾರೆ. ಮತ್ತೆ 83ರಲ್ಲಿ ಖರಾಬು 2 ಎಕರೆ, ಅದು ನೀಟಾಗಿ ಕಾಣೋದೇ ಇಲ್ಲ ಬಿಡಿ, ಅದೆಲ್ಲ ನುಚ್ಚು ನೂರು ಮಾಡಿಬಿಟ್ಟಿದ್ದಾರೆ ಇವರು. ಇವರು ಎಲ್ಲ ಟೋಟಲ್ ಬಂದು ಇವರು 20 ಎಕರೆ ಅಷ್ಟು ಇವರು ಗೋಮಾಳ ಹಾಕ್ಕೊಂಡಿರೋದು ಇವರು ಸರ್ಕಾರಿ ಗೋಮಾಳನ. ನಿಮ್ಮಿಂದ ಏನಾಗುತ್ತೆ ಅಂತ ಕೇಳ್ತಾರೆ ಇವರು.